ಹೋಗ್ಯಾವಮ್ಮ ಈಗ?
ಎರಡು ಇನ್ನು ಇಲ್ಲಿ ಅದಾವ. ನಮ್ಮ ಅಕ್ಕನ ಮನೆ ಎರಡು.
ಹೌದಾ? ಈಗ ಶಾಲೆಗೆ ಯಾಕೆ ಕಳಿಸ್ತಾ ಇಲ್ಲ?
ಕಳಿಸ್ತೀವಿ ಸರ್.
ಕಳಿಸ್ಬೇಕಮ್ಮ. ಈಗ ಬುಕ್ಕು ಮತ್ತು ಇದು ಬಟ್ಟೆ ತೊಗೊಂಡ್ರೇನು?
ತಗೊಂಡಿಲ್ಲ ಸರ್.
ತೊಗೊಂಡಿಲ್ಲ. ಬೂಟ್ ಬಂದವು, ಬೂಟ್ ಕೊಡ್ತೀವಿ. ಬಟ್ಟೆ ತೊಗೊಂಡ್ರಿ. ಮತ್ತು ಮಗು ಶಾಲೆಗೆ ಬಂದ್ರೆ ಎಲ್ಲ ಕೊಡ್ತೀವಿ.
ನಾಳೆ.
ಶಾಲೆಗೆ ಈಗ ಯಾಕೆ ಕಳಿಸ್ತಾ ಇಲ್ಲಮ್ಮ?
ಇಲ್ಲ ಸರ್, ಹೋಗಾಗಿಲ್ಲ ಹುಡುಗಿ.
ಕಳಿಸ್ರಿ. ಈಗ ಅಲ್ಲೇನು ಈಗಂತೂ ನಾವು ಹೊಡೆಯಂಗಿಲ್ಲ, ಮಾಡಂಗಿಲ್ಲ. ಮಗು ಶಾಲೆಗೆ ಬಂದ್ರೆ ಸಾಕಾಗೈತಿ ಈಗ.
ನಾವು ಕಳಿಸ್ತೀವಿ ಸರ್.
ದಿನ ಇಲ್ಲಿ ಮನ್ಯಾಗ ಇರ್ತಾವೆ, ಏನು ಕೆಲಸ?
ಮೀನಾಕ್ಷಿ ಆರು ಕ್ಲಾಸ್ ಅದ.
ಬರಲಿ. ಯಾವ ಕ್ಲಾಸು ಯಾವ ಮಗುನು ಮನೇಲಿ ಇಟ್ಕೊಳ್ಳೋಂಗಿಲ್ಲ ಮತ್ತು ಅವು ಕೆಲ್ಸಕ್ಕೂ ಹಚ್ಬಾರ್ದು. ಹಾಂ, ಶಾಲೆಗೆ ಕಳಿಸ್ರಿ. ಸರ್ಕಾರ ಇಷ್ಟೆಲ್ಲ ಸೌಲಭ್ಯ ಕೊಡ್ತದೆ, ಬಟ್ಟೆ ಕೊಡತ್ತೆ, ಬುಕ್ ಕೊಡತ್ತೆ, ಹಾಂ, ಹಾಲು, ಊಟ, ಮೊಟ್ಟೆ, ಇಷ್ಟೆಲ್ಲ ಸೌಲಭ್ಯ ಕೊಡ್ತೈತಿ, ಸ್ಕಾಲರ್ಶಿಪ್ ಕೊಡ್ತೈತಿ.
ಕಳಿಸ್ತೀವಿ.
ಹಾಂ, ಇಷ್ಟೆಲ್ಲ ಇದ್ದು ಯಾಕೆ ನೀವು ಶಾಲೆಗೆ ಕಳಿಸ್ತಾ ಇಲ್ಲ?
ಹೋಗಂದ್ರೆ ಹೋಗಾಗಿಲ್ಲ ಸರ್.
ನೀವು ಅವ್ರಿಗೆ ಮನವೊಲಿಸ್ಬೇಕು, ಅವು ನಾಲ್ಕು ಅಕ್ಷರ ಕಲಿಬೇಕು ಅಂತೇಳಿ.
ಅವರಪ್ಪ ಹೊರಗೆ ಹೋಗ್ತಾನೆ.
ಹಾಂ, ಅಂದಾಗ ಬರ್ತಾವೆ.